ಆಗ್ಲಿಂದ ವೇಟ್ ಮಾಡಿ ವೇಟ್ ಮಾಡಿ ಸಾಕಾಗಿದೆ ಹೌದು ನಾನು ಹೇಳಿರೋ ಸ್ಟಾರ್ ಅಲ್ಲಿ ಕಾಯ್ತಾ ಇದ್ದಾರೆ ಓಕೆ ಟೈಮ್ ಆಗ್ತಾ ಇದೆ ಓಕೆ ಯಾರು ಅಂತ ಇಂಟ್ರೊಡ್ಯೂಸ್ ಮಾಡೋಣ ಪಕ್ಕಾ ಯಾರು ಇರಬಹುದು ಅಂತ ಏನಾದರೂ ಐಡಿಯಾ ಇದೆಯಾ ನನಗೆ ಐಡಿಯಾ ಬರ್ತಾ ಇದೆ ಈಗ ಈಗ ಆ ಕಡೆ ಬೇರೆ ತಿರುಕೊಂಡು ಕ್ಯಾಂಡಲ್ ಹಚ್ಚತಾ ಇದ್ದಾರೆ ಓಕೆ ಫೈನ್ ಸಿಂಪಲ್ ಆಗಿ ಹೇಳ್ತೀನಿ ಕನ್ನಡ ಚಿತ್ರರಂಗದ ದ ಡೈನಾಮಿಕ್ ಫ್ರೆಂಡ್ಸ್ ಇವತ್ತು ನಮ್ಮ ಜೊತೆನಲ್ಲಿ ಹೈ ಎನ್ಕೌಂಟರ್ ಮಾಡಕ್ಕೆ ಬಂದಿರೋಂತದ್ದು ಸರಿಯಾಗಿದ್ರಾ ಎನ್ಕೌಂಟರ್ ನಾವು ಮಾಡ್ತೀವ ನಾವು ಅಲ್ಲ ನನಗೇನು ಗೊತ್ತಾ ಬರ್ತಿದ್ದಲ್ಲಿ ಕ್ಯಾಂಡಲ್ ಹಚ್ತಾ ಇದ್ರಿ ಅಂತ ಇಲ್ಲಿನ ಪದ್ಧತಿ ಯೂಶಲ್ ಆಗಿ ಯಾವುದೇ ಚರ್ಚ್ಗೆ ಹೋದ್ರು ಏನಾದರೂ ಬೇಡ್ಕೊಂಡು ಒಂದು ಕ್ಯಾಂಡಲ್ ಹಚ್ಚಿದ್ರೆ ನಾವು ಬೇಡ್ಕೊಳ್ಳೋದು ಪೂರೈಕೆ ಆಗುತ್ತೆ ಅನ್ನೋದು ನೆರವೇರುತ್ತೆ ಅನ್ನೋದೊಂದು ನಂಬಿಕೆ ಸೊ ರಾಕ್ಷಸ ಸಿನಿಮಾ ಹಿಟ್ ಆಗಲಿ ಅಂತ ಒಂದು ಕ್ಯಾಂಡಲ್ ನಾವೆಲ್ಲ ಸೇಫ್ ಆಗಿರಲಿ ಅಂತ ಇನ್ನೊಂದು ಕ್ಯಾಂಡಲ್ ನಾವ್ ಅವಾಗ್ಲಿಂದ ಕೂಡ ಹೇಳ್ತಾ ಇದ್ವಿ ಸರ್ ಯಾರು ಸ್ಟಾರ್ ಬರ್ತಾರೆ ಆಮೇಲೆ ಒಂದು ಬಗ್ಗೆ ಮಾತಾಡ್ತಿದ್ವಿ ಆಮೇಲೆ ಇನ್ನೊಂದಷ್ಟು ಅಡ್ವೆಂಚರಸ್ ಇರುತ್ತೆ ಅಂತ ಸೊ ಕುತ್ಕೊಂಡ್ ಮಾತಾಡೋಣ ಒಂದ್ ಹತ್ತು ನಿಮಿಷ ಸಿನಿಮಾ ಬಗ್ಗೆ ಮಾತಾಡೋಣ ಸರ್ ಲೈಕ್ ನಾನು ಪ್ರಜ್ವಲ್ ಸರ್ ಜೊತೆ ಕೆಲಸ ಮಾಡಿದ್ವಿ ಒಂದೆರಡು ಸಿನಿಮಾಗೆ ಇಂಟರ್ವ್ಯೂ ಮಾಡಿದ್ರು ಅಂತ ಅವ್ರ ಬಗ್ಗೆ ನನಗೆ ತುಂಬಾ ಗೊತ್ತು ಯೂಶ್ವಲಿ ಅವರು ಇಷ್ಟು ಇಂಟ್ರೆಸ್ಟ್ ತೋರಿಸಿದ್ದಾರೆ ಅಂದ್ರೆ ಸಿನಿಮಾದಲ್ಲಿ ಸುಮಾರು ವಿಷಯಗಳಿದೆ

ಇಂಡಿಯಾದ ಮೋಸ್ಟ್ ಹಾಂಟೆಡ್ ಟಾಪ್ ಟೆನ್ ಅಲ್ಲಿ ಇರುವಂತಹ ಒಂದು ಜಾಗದಲ್ಲಿ ಅದೇ ಕೇಳಿದೆ ಇದು ಈಗ ನಂಬರ್ ಒನ್ ಪೊಸಿಷನ್ ಇದೆ ಅಲ್ವಾ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಇನ್ ಇಂಡಿಯಾ ಇದೆ ಒಂದು ಜಾಗದಲ್ಲಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ ನೀವು ಬಂದಿದ್ರ ಅಂದ್ರೆ ರಾಕ್ಷಸ ಏನೋ ಇಂಪಾರ್ಟೆಂಟ್ ಇದೆ

ಪ್ರಸನ್ನ ಥಿಯೇಟರ್ ನೀವು ಟೀಸರ್ ರಿಲೀಸ್ ಮಾಡಿದ್ಮೇಲೆ ಆ ವೇವ್ ಕ್ರಿಯೇಟ್ ಆಯಿತು ಆ ಹಾರರ್ ವೇವ್ ಹೇಳಿ ರಾಕ್ಷಸ ಯಾರು ಸೊ ಈಗ ನಾವು ಇರೋ ಜಾಗಕ್ಕೂ ಒಂದು ಇತಿಹಾಸ ಇದೆ ಇದ್ರದ್ದೇ ಒಂದು ಕವತೆ ಇದೆ ಆ್ಯಂಡ್ ಇಟ್ಸ್ ಆಲ್ ಫ್ಯಾಕ್ಟ್ಸ್ ಅಂದರೆ ಏನೇ ಒಂದು ಇವತ್ತು ಯಾರು ಕತೆಗಳು ಹೇಳ್ತಿದ್ದಾರೆ ಇದಕ್ಕೆ ಮುಂಚೆಯೂ ನಾವೊಂದು ಅಷ್ಟು ಜನನ ಕೆಳಗಡೆ ಟೌನಲ್ಲಿ ಹೌದು ಬಂದ್ವಿ ಕೆಲವ್ರು ಹೆದ್ರಿಕೊಂಡ್ರು ಮಾತಾಡೋದಕ್ಕೆ ಅದ್ರ ಬಗ್ಗೆ ಕೆಲವ್ರು ಹೇಳಿದ್ರು ನೀವೇ ಡೈರೆಕ್ಟ್ ಮಾತಾಡಿಸಿದ್ರಾ ಹಾಂ ಹೋಗ್ಬಿಟ್ಟು ಒಂದಷ್ಟು ಅಂಗಡಿಗಳಿಗೆ ಹೋಗಿ ಸುಮ್ಮನೆ ಅದೇ ಟೀಮ್ ಫಾಲೋ ಮಾಡಿದ್ರು ಹಾಗೆ ಹೋಗಿ ಒಂದಷ್ಟು ಜನನ ಮಾತಾಡಿಸ್ದೆ ಕೆಲವರು ಮಾತಾಡೋಕ್ಕೆ ಹೆದರ್ಕೊಳ್ತಾರೆ ಅದ್ರ ಬಗ್ಗೆ ಕೆಲವರು ಕೆಲವು ವಿಷಯಗಳನ್ನ ಬಿಟ್ಕೊಟ್ರು ಬಟ್ ಅದೇ ಏನೇ ಒಂದು ಕತೆ ಹುಟ್ಟಬೇಕಂದ್ರೆ ಅದರಿಂದ ಒಂದು ಇತಿಹಾಸ ಇರಬೇಕು ಆ್ಯಂಡ್ ಸಮ್ ಕ್ಯಾನ್ ಬಿ ಫಾಲ್ಸ್ ಆ್ಯಂಡ್ ಸಮ್ ಕ್ಯಾನ್ ಬಿ ಟ್ರೂ ಬಟ್ ರಾಕ್ಷಸ ಕತೆ ಈಸ್ ಟ್ರೂ ಬ್ರಹ್ಮ ರಾಕ್ಷಸ ಹೇಗೆ ಹುಟ್ಕೊಂಡಿದ್ದು ಅಲ್ಲಿಂದ ಜರ್ನಿ ಏನಾಯಿತು ರಾಮಾನುಜಾಚಾರ್ಯರು ಹೀಗೆ ಬ್ರಹ್ಮ ರಾಕ್ಷಸನ ಕ್ಯಾಪ್ಚರ್ ಮಾಡಿದ್ರು ಇವೆಲ್ಲವೂ ನಮ್ಮ ಇತಿಹಾಸದಲ್ಲಿ ಇರೋದು ಸೊ ಆ ಇತಿಹಾಸನ ಮುಂದುವರಿಸೋ ಕಥೆ ಇದು ರಾಕ್ಷಸ ಸೊ ಬ್ರಹ್ಮ ರಾಕ್ಷಸ ಮತ್ತು ಈ ರಾಕ್ಷಸ ನಡುವೆ ಇರುವಂಥ ಒಂದು ಗೊಂದಲ ಆ್ಯಂಡ್ ಫೈಟ್ ಸೊ ಅದೇ ರಾಕ್ಷಸ ಇಟ್ಸ್ ಒನ್ ಆನ್ ಒನ್ ನನಗೆ ಬ್ರಹ್ಮ ರಾಕ್ಷಸನಿಗೆ ಆ್ಯಂಡ್ ಆ ಇತಿಹಾಸದಿಂದ ಏನಾಗುತ್ತೆ ಆ್ಯಂಡ್ ಅದನ್ನು ಹೇಗೆ ಬಂಧಿಸಿರ್ತಾರೆ ಅದು ಹೇಗೆ ಆಚೆ ಬರುತ್ತೆ ಮತ್ತು ಹೀರೋ ಅದನ್ನು ಹೇಗೆ ಬಂಧಿಸ್ತಾನೆ ಅನ್ನೋದು ಮಾಡಿ ಹಿಂಗೆ ಹಾಂ ಹಾಂ ಓಕೆ ಆಮೇಲೆ ಸಾಕಷ್ಟು ಸಿನಿಮಾಗಳನ್ನ ನಾವು ನೋಡಿದ್ದೀವಿ ಸೊ ಫಸ್ಟ್ ಟೈಮ್ ಒಂದು ಹಾರರ್ ಸಿನ್ಮಾ ಮಾಡ್ತಾ ಇದ್ದೀರ ಫಸ್ಟ್ ಟೈಮ್ ಹಾರರ್ ಸಿನ್ಮಾ ಮಾಡಿದಾಗ ಏನಾದರೂ ಒಂದು ಒಂದಿರುತ್ತೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಹಿಂಗೆ ಏನು ಸೊ ಶೂಟಿಂಗ್ ಸೆಟಲ್ಲೆಲ್ಲ ಹಿಂಗೆ ಇರುತ್ತೆ ಅನ್ನೋದು ಸೊ ಫಸ್ಟ್ ಟೈಮ್ ಮಾಡಬೇಕು ಅಂತ ಅನ್ನಿಸ್ದಾಗ ಮನೆಯವ್ರನ್ನೇನಾದರೂ ಕೇಳಿದರೆ ಇಲ್ಲ ಬರ್ತಿದ್ದಂಗೆ ಇವಿಟಾಗಿ ಒಪ್ಬಿಟ್ರು ಇಲ್ಲ ನನಗೆ ಲೋಹಿತ್ ಮೇಲೆ ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಲೋಹಿತ್ ಮೇಲೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ನನಗೆ ನಾವು ಮಾಫಿಯಾ ಮಾಡ್ತಾ ಮಾಡ್ತಾ ಲೋಹಿತ್ ನನಗೆ ಕತೆ ಹಿಡ್ತಾರೆ ಇಟ್ ಸೀಮ್ ವೆರಿ ಇಂಟ್ರೆಸ್ಟಿಂಗ್ ಸ್ಪೆಷಾಲಿಟಿ ಏನಂದರೆ ಲೋಹಿತ್ ಹೇಳಿದ ಪ್ರಕಾರ ಯಾವುದೇ ಭಾಷೆಯಲ್ಲಾಗ್ಲಿ ಐ ಮೀನ್ ಯಾವುದೇ ಸಿನಿಮಾಗಳು ಒಂದು ಹಾರರ್ ಟೈಮ್ ಲೂಪ್ ಇದುವರೆಗೂ ಬಂದಿಲ್ಲ ಸೊ ಜಗತ್ತಲ್ಲೇ ಇದು ಮೊದಲನೇ ಹಾರರ್ ಟೈಮ್ ಲೂಪ್ ಆಗುತ್ತೆ ನಮ್ದು ಸೊ ದಟ್ ವಾಸ್ ವೆರಿ ಇಂಟ್ರೆಸ್ಟಿಂಗ್ ಹಾರರ್ ಬಂದಿರುತ್ತೆ ಹಾರರ್ ಟೈಮ್ ಲೂಪ್ ಜೊತೆಗೆ ಬಂದೇ ಇಲ್ಲ ಅದು ನಮ್ಮ ಡೈರೆಕ್ಟರ್ ಅಲ್ಲಿ ಇರೋದು ಮೈಟ್ ಬಿ ರೈಟ್ ಮೈಟ್ ಕರೆಕ್ಟ್ ಅಂಡ್ ಇಫ್ ದಟ್ ಇಸ್ ಟ್ರೂ ದಟ್ ವಾಸ್ ವೆರಿ ಎಕ್ಸೈಟಿಂಗ್ ಫಾರ್ ಮೀ ಓಕೆ ನನಗೆ ಈ ಥರದ್ದು ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಹೊಸ ಹೊಸದ್ದು ಮಾಡೋದು ಒಂದು ಚಟ ನನಗೆ ಅಲ್ಲ ಜೊತೆಗೆ ಸೊ ದಟ್ ವಾಸ್ ದ ಫಸ್ಟ್ ಥಿಂಗ್ ಅಂಡ್ ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು ನನಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಯೂಶಲ್ ಆಗಿ ಚಿಕ್ಕ ವಯಸ್ಸಲ್ಲಿ ಹಾರರ್ ಸಿನಿಮಾ ನೋಡೋದಕ್ಕೆ ಭಾಳ ಆಬ್ವಿಯಸ್ಲಿ ನಮಗೆಲ್ಲ ಚಿಕ್ಕ ಹುಡುಗರಲ್ಲಿ ಹಾರರ್ ಸಿನಿಮಾ ಸೊ ಯಾವತ್ತು ನಾನು ಕಾಸು ಕೊಟ್ಟು ಏನಕ್ಕೋಗಿ ಓಕೆ ಕಾಸುಕೋಟ್ ಮಜಾ ಮಾಡೋದಕ್ಕೆ ಏನಕ್ಕೆ ಹೋಗಿ ಟಾರ್ಚರ್ ತಗೋಬೇಕು ಅನ್ನೋ ಒಂದು ಥಾಟ್ ಯಾವಾಗಲೂ ಇತ್ತು ಬಟ್ ದಿಸ್ ಇಸ್ ಅ ಏನಂತೀರ ಒಂದು ಥ್ರಿಲ್ಲರ್ ಹಾರರ್ ಇದು ವಿತ್ ಲಾಟ್ ಆಫ್ ಜಂಪ್ ಸ್ಕೇರ್ಸ್ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಭಯ ಆಗುತ್ತೆ ಅಂದರೆ ದಿಸ್ ಇಸ್ ರಿಯಾಲಿಟಿ ನಡೆದಿರುವಂಥ ಕತೆ ನಮ್ಮ ಇತಿಹಾಸದಲ್ಲಿ ಇರೋದು ಆ್ಯಂಡ್ ಅದನ್ನ ಮಾಡ್ತಿದ್ದೀವಿ ಅಂತ ಆ್ಯಂಡ್ ಸಾಕಷ್ಟು ಕಥೆಗಳು ಕೇಳಿದ್ದೀವಿ ಈ ಹಾರರ್ ಸಿನಿಮಾಗಳು ಮಾಡಿದಾಗ ಪೋಸ್ಟ್ ಶೂಟಿಂಗ್ ಕೆಲವ್ರಿಗೆ ಅದು ಅದೊಂಥರ ನೆಗೆಟಿವ್ ಎನರ್ಜಿ ಹಾಗೆ ಕ್ಯಾರಿ ಆಗುತ್ತೆ ಅಂತ ಲಕ್ಕೀಲಿ ಶೂಟಿಂಗ್ ಮಾಡಬೇಕಾರೆ ಆಗಿಲ್ಲ ಇವತ್ತು ಇದ್ರೆ ಒಳ್ಳೇದು ಸರ್ ನಿಮ್ಮ ಕರಿಯರ್ನಲ್ಲಿ ಇಲ್ಲಿವರೆಗೂ ಮಾಡಿರುವಂಥ ಎಲ್ಲ ಸಿನಿಮಾಗಳನ್ನ ಕೌಂಟ್ ಮಾಡಿದಾಗ ರಾಕ್ಷಸ ನಿಮ್ಮ ಕರಿಯರ್ನಲ್ಲಿ ಎಷ್ಟು ಸ್ಪೆಷಲ್ ಅನ್ಸುತ್ತೆ ರೀಸನ್ ಹೊಸ ಎಕ್ಸ್ಪರಿಮೆಂಟಲ್ ಫಸ್ಟ್ ಈ ಜಾನನೇ ನೀವು ಟಚ್ ಮಾಡ್ತಿರೋದೆ ಆಫ್ಟರ್ ತರ್ಟಿ ಫೈವ್ ಸಿನಿಮಾ ಆದಮೇಲೆ ಏನು ಟಚ್ ಮಾಡ್ತಿರೋದು ಎಷ್ಟು ಸ್ಪೆಷಲ್ ಅನ್ಸುತ್ತೆ ಎಷ್ಟು ಸ್ಪೆಷಲ್ ಅಂದರೆ ಪ್ರಾಬಬ್ಲಿ ನಾನು ಸಿಕ್ಸರ್ ಮಾಡಿದಾಗ ಎಷ್ಟು ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಇತ್ತು ಅದೇ ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಈ ಸಿನಿಮಾಲಿದೆ ಬಿಕಾಸ್ ಇದು ನನಗೆ ತುಂಬ ಹೊಸದು ಎಲ್ಲದಕ್ಕಿಂತ ಅಡ್ವಾಂಟೇಜ್ ಆ್ಯಂಡ್ ಖುಷಿ ನನಗೇನು ಅಂದರೆ ಹಾರರ್ ಸಿನಿಮಾಗಳು ಆರ್ ದ ಹೈಯೆಸ್ಟ್ ಗ್ರಾಸಿಂಗ್ ಇನ್ ದ ವರ್ಲ್ಡ್ ನೀವು ಯಾವುದೇ ಭಾಷೆಯಲ್ಲಿ ನೋಡಿ ಹಾರರ್ ಸಿನಿಮಾ ಆಗ್ಬೋದು ಇಲ್ಲ ಹಾರರ್ ಕಾಮಿಡಿ ಆಗ್ಬೋದು ಚೆನ್ನಾಗಿದ್ರೆ ಬಿಕಾಮ್ ಹ್ಯೂಜ್ ಬ್ಲಾಕ್ ಬಸ್ಟ್ ಹೈಯರ್ ಸೆಲ್ಲಿಂಗ್ ಹೈಯೆಸ್ಟ್ ಸೆಲ್ಲಿಂಗ್ ಫಿಲ್ಮ್ಸ್ ಆರ್ ಹಾರರ್ ಫಿಲ್ಮ್ಸ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತಗೊಳೋದಾದರೆ ಇಯರ್ ಓಪನಿಂಗ್ ಆಗಿದ್ದು ಶರಣ್ ಸರ್ದು ಚೂಮಂತರ ಇಟ್ ಆಸ್ ಆಲ್ಸ ಹಾರರ್ಸ್ ಎಸ್ ಶರಣ್ ಸರ್ದು ಚೂಮಂತರ್ ಸೊ ಒಳ್ಳೆ ಸೈನ್ ಕೊಡಕ್ಕೆ ಸೊ ಒಂದು ಬೂಸ್ಟ್ ನಮಗೆ ಸೈ ಯಾ ಸೊ ಹಾರರ್ ಸಿನ್ಮಾಸ್ ಆರ್ ಆಲ್ವೇಸ್ ವೆಲ್ ಗ್ರಾಸಿಂಗ್ ಅರೌಂಡ್ ದ ವರ್ಲ್ಡ್ ಸೊ ಅದೊಂದು ಕಾನ್ಫಿಡೆನ್ಸ್ ಇದೆ ಆ್ಯಂಡ್ ಲೋಹಿತ ಇದಕ್ಕೆ ಮುಂಚೆ ಹಾರರ್ ಸಿನ್ಮಾಗಳು ಮಾಡಿ ಗೆದ್ದಿದ್ದಾರೆ ಹೌದು ಸೊ ಈಗ ನಾ ನನಗೆ ಎಕ್ಸ್ಪೆರಿಮೆಂಟ್ ಲೋಹಿತ್ ಅಲ್ಲ ಲೋಹಿತ್ ಅಸ್ ಎಕ್ಸ್ ಬಿಡೋ ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಲೋಹಿತಿನ ಹಿಂದೆ ಸಿನಿಮಾಗಳು ಇಸ್ ಕನೆಕ್ಟೆಡ್ ಟು ದಿಸ್ ಹೋ ಓಕೆ ಅದನ್ನ ಸಿನ್ಮಾಲು ನೋಡಿದಾಗ ವಿಶ್ಯಲ್ ಸ್ಟಾರ್ಟ್ ಮಾಡ್ಬಿಡಿದ್ದಾರೆ ಆಗಲೇ ಡೈರೆಕ್ಟರ್ ನೋಡ್ಕೊಂಬಿಟ್ಟಿದ್ದಾರೆ ಹಾಂ ಸೊ ಮಮ್ಮಿಯಲ್ಲಿ ಇರುವಂತ ಒಂದು ಬೊಂಬೆ ಸೊ ಅದು ಒಂದು ಕನೆಕ್ಟ್ ಆಗುತ್ತೆ ಸಿನಿಮಲ್ಲಿ ಆ್ಯಂಡ್ ರಾಕ್ಷಸ ಇಂದ ಆ ಪೊಲೀಸ್ ಕ್ಯಾರೆಕ್ಟರ್ ಇನ್ನೊಂದು ಕಡೆ ಕನೆಕ್ಟ್ ಆಗುತ್ತೆ ಸೊ ಲೋಹಿತ್ ಒಂದು ಯೂನಿವರ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಆಮೇಲೆ ನನ್ನೊಂದು ಎಲ್ ಸಿ ಯು ಆಮೇಲೆ ನಂಗೆ ಈ ಯಾರಾದರೂ ಒಬ್ಬರಿಗೆ ಲೈಫಲ್ಲಿ ಒಂದು ಸರಿ ಆದರೂ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಹಾರ ಇಲ್ಲ ಸುಮ್ಮನೆ ಮಲ್ಕೊಂಡ ಏನೋ ಬಂದು ಎದೆ ಮೇಲೆ ಮಲ್ಕೊಂಡು ಅದು ಹಂಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಆಗಿದೆ ಇದು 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 ಇವಾಗ ಭುಜಂಗಾಗೆ ಯಾವ ಗಗನಚುಕಿ ಬರಚುಕಿ ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ ಅಲ್ಲಿ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ದೆ ಆ್ಯಕ್ಚುಲಿ ಅವಾಗ ಯಶ್ ಅವರು ಯಾವುದೋ ಒಂದು ಸಿನಿಮಾ ರೀಸೆಂಟಾಗಿ ಮಾಡಿದ್ದು ನಾನು ಅವ್ರಿಗೆ ಫೋನ್ ಮಾಡಿದೆ ಮಗ ಹೇಗಿದೆ ಸ್ಟೇ ಎಲ್ಲ ಆರಾಮ ಇರ್ಬೋದು ಅಂತ ಹಾಂ ಕಣ ಬಟ್ ಯಾರಾದರೂ ಒಬ್ಬರನ್ನ ಮಲಿಸ್ಕೋ ಜೊತೆಗೆ ಓಕೆ ಯಾಕೆ ಹ್ಞೂ ಸರಿ ಆಯಿತು ಥ್ಯಾಂಕ್ಸ್ ಮಗ ಫೋನ್ ಇಟ್ಟಾಯಿತು ನಮ್ಮ ಹುಡುಗ ಒಬ್ಬ ಮಲ್ಕೊಂಡಿದ್ದೆ ಎಕ್ಸ್ಟ್ರಾ ಬೆಡ್ಡಲ್ಲಿ ನಾನು ಬೆಡ್ಡಲ್ಲಿದ್ದೀನಿ ಬೆಡ್ಶೀಟ್ ಹೊಚ್ಕೊಂಡು ನಿಂಗೆ ಮಲ್ಕೊಂಡಿದ್ದೀನಿ ಓಕೆ ಯಾರೋ ಎಳಿತಾ ಇದಾರೆ ಬೆಡ್ಶೀಟ್ನ ಹ್ಞೂ ನಾನು ಅವ ಮಗ ಅವ ಮಗ್ತಾ ಇಲ್ಲ ಅವನೇ ಓಕೆ ಮಗ ಅಂತ ಲವ್ ಮಗ ಅಂತ ಇದ್ದಾ ಏನಕ್ಕೆ ಬಾಸ್ ನೀನು ಇದೆಯಾ ಏನಿಲ್ಲ ಮಲ್ಕೊ ಮಲ್ಕೋ ಓಕೆ ಮತ್ತೆ ಎಳಿದಿ ಮಲ್ಕೊಂಡೆ ಮತ್ತೆ ಎಳಿತಾ ಇದೆ ಐ ಆಮ್ ಪುಟ್ಟಿಂಗ್ ಆಲ್ ಮೈ ಸ್ಟ್ರೆಂತ್ ಎಷ್ಟು ಗಟ್ಟಿ ಇಟ್ಕೊಂಡಿದ್ದೀನಿ ಅಂದ್ರೆ ಅದು ನಿಂಗೆ ಎಳಿತಾ ಇದೆ ನಾನು ಒಂದು ಸತಿ ಅದನ್ನ ಮತ್ತೆ ಜೋರಾಗಿಲ್ಲ ಏಯ್ ಅಂತ ಒಂದು ಸರ್ತಿ ಕಿಡ್ಸ್ದೆ ಅವ್ನ ಮತ್ತೆ ಅದು ಏನಾದ್ರು ಗೊತ್ತ ಏನಿಲ್ಲ ಏನಿಲ್ಲ ಮಲ್ ಕ ಕೆಟ್ಟ ಕನಸು ಮಲ್ಕೊ ಮಕ್ಕಳು ಜೋರಾಗಿ ತಿರುಗ್ ತಿರುಗಿಂಗೆ ಮಲ್ಕೊಂಡೆ ಒಂದು ಪ್ರಾಬ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆ ಪುಲ್ ಇತ್ತು ಓಕೆ ಆಮೇಲೆ ಅಷ್ಟರಲ್ಲಿ ನಾನು ಮಲಗಿಬಿಟ್ಟೆ ಆಮೇಲೆ ಏನಾಯ್ತು ಗೊತ್ತಿಲ್ಲ ಬಟ್ ದಟ್ ವಾಸ್ ದಿ ಓನ್ಲಿ ಎಕ್ಸ್ಪೀರಿಯನ್ಸ್ ಫಸ್ಟ್ ಐ ರೈಟ್

ಸಿ ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಗೊತ್ತಾಗುತ್ತೆ ಇಲ್ಲಾಂದರೆ ಹೇಳ್ದಾಗ ಕೆಲವ್ರು ನಗ್ತಾರೆ ಕೆಲವ್ರು ನಂಬ್ತಾರೆ ಕೆಲವ್ರು ನಂಬಲ್ಲ ಸೊ ಈ ವಿಷಯ ನಾನು ಆ್ಯಕ್ಚುಲಿ ಎಲ್ಲೂ ಹೇಳಿರಲಿಲ್ಲ ಮೊದಲನೇ ಸತಿ ಇದನ್ನ ಇಂಥ ಪ್ಲೇಸಲ್ಲಿ ಮಾಡಲೇಬೇಕು ಮಾಡೋಕ್ಕಲ್ಲ ಸೊ ಈಗ ಗೋವಾ ಅಂತ ಬಂದ್ರೆ ಕೆಲವರು ಒಂದಷ್ಟು ಜನ ಏನೇನೋ ಎಕ್ಸ್ಪ್ಲೋರ್ ಮಾಡೋಣ ಹಂಗೆ ಹಿಂಗೆ ಅಂತ ಬರ್ತಾರೆ ಫಾರ್ ಫಸ್ಟ್ ಟೈಮ್ ಗೋವಾ ನಾವೇನ್ಸುತ್ತೆ ಗೋವಾದಲ್ಲಿ ದೇವನ್ ನೋಡೋಣ ಇಷ್ಟು ಗಾಳಿಯಲ್ಲೂ ಆ ಕ್ಯಾಂಡಲ್ ಇನ್ನು ಎಷ್ಟು ಚೆನ್ನಾಗತ್ತೆ

ಈಗ ಶುರು ಆಗ್ತಾ ಇದೆ ಅಲ್ಲ ಎರಡು ಲೈಟ್ ಒಂದೇ ಸತಿ ಹೆಂಗ್ ಆಫ್ ಆಗಕ್ಕೆ ಸಾಧ್ಯ ಎರಡು ಬೇರೆ ಬ್ಯಾಟರಿ ತಾನೇ ವೆರಿ ಗುಡ್ ಅಲ್ಲ ಏನು ಅಂತಂದ್ರೆ ಸಿ ಸಿಂಪಲ್ ಥಿಂಗ್ಸ್ ಅಂದ್ರೆ ಇಲ್ಲಿರುವಂತ ನಮಗೆ ಸೈನ್ ಕೊಡ್ತಿರೋದು ಏನಂದ್ರೆ ನಿಮ್ ಸಿನಿಮಾ ಬಗ್ಗೆ ಮಾತಾಡಿದ್ ಸಾಕು ನಾವು ಸಾಕು ತಲೆ ತಿನ್ಬೇಡಿ ನಮ್ಮನ್ ಮಾತಾಡ್ಸಿ ಅಂತ ಅಂತಿದ್ದಾರೆ ಸೊ ಸಾಕು ಅನ್ಕೊಂತೀನಿ ಸರ್ ಸೊ ಜಾಸ್ತಿ ಮಾತಾಡ್ಸ್ಲಿಕ್ಕೆ ಸೊ ಇನ್ನ ಇಮ್ರಾನ್ ಅವರು ಜಾಯಿನ್ ಆಗ್ಬಿಟ್ರೆ ಇಮ್ರಾನ್ ಸರ್ ಇಮ್ರಾನ್ ಸರ್ ಲೈಟ್ ಬೇರೆ ಆಫ್ ಆಗ್ತಾ ಇದೆ ಬನ್ನಿ ನಿಮ್ಮ ಸ್ನೇಹಿತರು ಕಾಯ್ತಾ ಇದ್ದಾರೆ ಆಫ್ ಆಗಿ ಆನ್ ಮಾಡಿ ಕಾಯ್ತಾ ಇದ್ದಾರೆ ಸೋ ಸ್ಟಾರ್ಟ್ ನೌ ಬಂದಿದಾರಾ ಎಸ್ ಸರ್ ಬಂದಿದಾರೆ ಸಡಾನಾಗಿ ಆಫ್ ಸರ್ ನೀವು ನೋಡಿದ್ರೆ ಏನು ಗೊತ್ತಿಲ್ಲ ಮಾತಾಡ್ತಾ ಇದ್ವಿ ಒಂದೇ ಸರಿ ಹೆಡ್ ಲೈಟ್ ಹೆಡ್ ಲೈಟ್ ಆಫ್ ಆಯ್ತು ಆಡಿಯನ್ಸ್ ರೋಡ ಗಿಮಿಕ್ गिव मी ಅಂತನ್ಕೋಬಹುದು ಇದು ಗಿಮಿಕ್ ಅಲ್ಲ ಸಾಕ್ ನಡಿರಪ್ಪ ನಾವು ಎಷ್ಟೊತ್ತು ಕಾಯೋದು ಅಂತ ಕರೀತಿರಬೇಕು ಕರೀತಾ ಇರಬೇಕಾ ಸೊ ಶುರು ಆಗಿದೆಯಾ ನಡೀರಿ ಮತ್ತೆ ಇನ್ನೇನಕ್ಕೆ ತಡ ಮಾಡೋದು ಸ್ಟಾರ್ಟ್ ಮಾಡೋಣ ಏನು ಮಾಡೋದು ಏನು ಶುರು ಮಾಡೋದಕ್ಕೆ ಮುಂಚೆ ಒಂದ್ಸರಿ ಗೂಗಲ್ ಟೈಮ್ ತೋರಿಸ್ಬಿಡಿ ಸೊ ಈಗ ಕರೆಕ್ಟ್ ಆಗಿ ಟೈಮ್ ಬಂದು

ಚಕ್ ಚತ್ರ ಮಾಡಂಗಿಲ್ಲ ಅದು ಆಕ್ಚುಲಿ ಹೇಳಬೇಕಂದ್ರೆ ಸೊ ಹಾಗಾಗಿ ಅಲ್ಲಿ ಮಾಡಣ ಯಾ ಹೋಗೋಣ